ಬಾನ ನಿಲಿಕೆ ಕೋಲ್ಬಿಚ್ಚಿದ ಬೊಲ್ಪು ಪಾರಂಡು, ಗುಡುಗುಡು ಅಂದು ದರಿಪುನ ತೆಡಿಲ್ದ ಆರ್ಭಟ ಉಂಡಾಂಡು, ಬಾನ ನೀರು ಭೂಮಿಗಾಂಡು, ತೆಗಿಲ್ದ ಎಗ್ಗೆದ ಕೊಡಿಕಲು ತೆಗ್ಲೆ ಬತ್ತಂಡು, ಮರಿಯಾಲ ಬತ್ತಂಡು, ಮರಿಯಾಲದ ಅಟ್ಟನಡುಪುನಂಚಿತ್ತಿನ ಪೊರ್ತುಡು ಉಂಡಾಂಡು. ಸಂಗಮ ಸಾಂಸ್ಕೃತಿಕ ವೇದಿಕೆ ರಿಜಿಸ್ಟರ್ಡ್ ವಿದ್ಯೆ ಸಂಸ್ಕೃತಿ ಸಂಘಟನೆ ಪನ್ಪುನಂಚಿತ್ತಿನ ಕೂಟ ಉದ್ಯಾವರ ಕುತ್ಪಾಡಿ. ಕೆಸರ್ದ ಗೊಬ್ಬು ಎರಡ್ ಸಾವಿರದ ಇರುವತ್ತ ಐನು ಕುತ್ಪಾಡಿ ಶಾಲಾ ಬರಿಟಿಪ್ಪುನ ಚಿತ್ತಿನ ಕಂಡೊಡು ಪದ್ನೈದು ಆಜಿ ಎರಡ್ ಸಾವಿರದ ಇರುವತ್ತ ಐನು ಐತಾರದಾನಿ ನೆರವೇರಿಕೆ ಆವೆರಿಗುಂಡು ಗ್ರಾಮೀಣ ಕ್ರೀಡಾಕೂಟ. ಗೊಬ್ಬುದ ಸುರುಕಾದು ಕೆಸರ್ದ ಕಂಡೊಡು ಆಕರ್ಷಕ ನೃತ್ಯ ಕಾರ್ಯಕ್ರಮ. ಕೆಸರ್ದ ಗದ್ದೆಡು ನಮೂನೆ ನಮೂನೆದ ಗೊಬ್ಬುದ ಪಂತೊಲು. ಜೂನಿಯರ್ ವಿಭಾಗ, ಸೀನಿಯರ್ ವಿಭಾಗ, ಜೋಕುಲ ವಿಭಾಗ, ಸಿಂಗಲ್ಸ್ ವಿಭಾಗಗಳು ವಿಶೇಷವಾಯಿನ ಚಿತ್ತಿನ ಬಲ್ಲು ವೈಪುನ ಪಂಥ, ವಾಲಿಬಾಲ್ ಪಂಥ, ಮಾನವ ಗೋಪುರ, ಮೂಜಿಕಾರ್ದ ಓಟ ಇಂಚಿನೆ ಪಾಕ ರೀತಿದ ತುಳುವ ನಾಡದ ಪಿರಾಕದ ಗೊಬ್ಬುದ ಪಂತಲು ನೆರವೇರಿಕೆ ಅವರಿಗುಂಡು. ಕಾಂಡೆ ಒಂಬ ಗಂಟೆಗೆ ಸರಿಯಾದ ಉದಿಪನದ ಲೇಸು, ಬಯ್ಯ ಐನರಿಗೆ ಸರಿಯಾದ ಸಮಾರೋಪ ಸಮಾರಂಭ. ಮಾತುಲ ಪಣವದ ಇನಾಮದ ಜೊತೆಟ್ಟಿ ಶಾಶ್ವತ ಫಲಕನ ಕೊರ್ದು ಮಾನವರೆಗುಲ್ಲೆರೆ. ಒಂದು ಲೇಸು ಉಡುಪಿ ಬೊಕ್ಕ ಕಾಪು ವಿಧಾನಸಭಾ ಕ್ಷೇತ್ರಗೂ ಮಾತ್ರ ಸೀಮಿತ. ಸರ್ವರೆಲ್ಲ ಮೋಕೆಡೆ ಲೆತ್ತುಕೊಂಡಾಡದುಲ್ಲೆರು ಶ್ರೀ ಸದಾಶಿವ ಅಮೀನ್ ಕಟ್ಟೆಗುಡ್ಡೆ, ಗೌರವಾಧ್ಯಕ್ಷರು, ನಾರಾಯಣ ಗುರು ಯುವ ವೇದಿಕೆ ರಿಜಿಸ್ಟರ್ಡ್ ಉಡುಪಿ. ಶ್ರೀ ಯೋಗೀಶ್ ಕೋಟ್ಯಾನ್, ಗ್ರಾಮ ಪಂಚಾಯತ್ ಸದಸ್ಯರು, ಉದ್ಯಾವರ. ಶ್ರೀ ಅಶೋಕ್ ಭಂಡಾರಿ ಕುತ್ಪಾಡಿ, ಅಧ್ಯಕ್ಷರು, ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಕುತ್ಪಾಡಿ. ಶ್ರೀ ಸುರೇಶ್ ಪೂಜಾರಿ ಕುತ್ಪಾಡಿ, ಉಪಾಧ್ಯಕ್ಷರು, ಬಿಲ್ಲವ ಸೇವಾ ಸಂಘ ಕುತ್ಪಾಡಿ. ಸರ್ವರಿಗ್ಲ ಮೋಕ್ಯದ ಲೆಪ್ಪುನು ಬಯಕುನ ಸಂಗಮ ಸಾಂಸ್ಕೃತಿಕ ವೇದಿಕೆ ರಿಜಿಸ್ಟರ್ಡ್ ಕುತ್ಪಾಡಿ.